ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವೊಮ್ಮೆ ಕೈ ಸೆಳೆತ ಬರುತ್ತೆ, ಎಡಗೈ ಆಗ್ಲಿ ಬಲಗೈ, ಇಲ್ಲಿಂದ ಇಲ್ಲಿವರೆಗೂ ಸೆಳಿತಾ ಇರುತ್ತೆ. ಹಗಲೊತ್ತು ಇರುತ್ತೆ, ಕೆಲವರಿಗೆ ರಾತ್ರಿ ಹೊತ್ತು ಬರುತ್ತೆ. ರಾತ್ರಿ ಮಲಗಿದ ಮೇಲೆ ಅದು 2 ಗಂಟೆ ಟೈಮು, 3 ಗಂಟೆ ಟೈಮು ಈ ತರ ಬರುತ್ತೆ. ಕೆಲವರಿಗೆ ಹಗಲಿಡೀ ಇರುತ್ತೆ, ಸಣ್ಣದೇ ಸಳ್ಕೊಳ್ತಾ ಇರುತ್ತೆ, ಗಟ್ಟಿಯಾಗಿ ನೋವಲ್ಲ, ಒಳಗಡೆಗೆನೆ ಎಳ್ಕೊಳ್ತಾ ಇರುತ್ತೆ. ನೀವು ಅದಕ್ಕೆ ಓಲಿನಿ ಗಿಲಿನಿ ಏನ್ ಕ್ರೀಮ್ ಹಚ್ಚಿದ್ರೂ ಕೂಡ ಆ ನೋವು ಅಷ್ಟು ಸುಲಭವಾಗಿ ಹೋಗಲ್ಲ. ಎಲ್ಲೋ ಒಂದ್ ಸ್ವಲ್ಪ ಹೊತ್ತು ಆ ಆಯಿಂಟ್ಮೆಂಟ್ ಹಚ್ಚಿರ್ತಕ್ಕಂಥ ಬಿಸಿ ಇರೋ ತನಕ ಮಾತ್ರ ನಿಮ್ಗೆ ನೋವು ಇಲ್ಲ ಅಂತ ಅನ್ಸುತ್ತೆ ಅಷ್ಟೇ, ಫೀಲ್ ಆಗುತ್ತೆ. ಆಮೇಲೆ ಮತ್ತೆ ನೋವು ಬರುತ್ತೆ, ಕೈ ಸೆಳ್ಕೊಳ್ತಾನೆ ಇರುತ್ತೆ. ಅದಕ್ಕೆ ನೀವು ಈ ಎರಡು ಕಲರ್ನ ಉಪಯೋಗಿಸಿ. ಒಂದು ರೆಡ್, ಈ ಎಡಗೈ ತೋರು ಬೆರಳಿನ ಬುಡಕ್ಕೆ ರೆಡ್ ಕಲರ್ ಅನ್ನು ಹಚ್ಚಿ. ಒಂದು ದಿನ ರೆಡ್ ಕಲರ್ ಹಚ್ಚಿ, ಒಂದು ದಿನ ಪರ್ಪಲ್ ಕಲರ್ ಹಚ್ಚಿ. ಇದನ್ನ ನೀವು ಒಂದು ದಿನ ಹಚ್ಚಿದಾಗ್ಲೇ ನಿಮ್ಗೆ ಕೈ ಸೆಳೆತ ಕಡಿಮೆ ಆಗತ್ತೆ. ಒಂದೇ ದಿನ ಹಚ್ಚಿದ್ರೆ ಸಾಕು. ಇತ್ತು ಅಂತಂದ್ರೆ ಇನ್ನೊಂದೆರಡು ದಿನ ಹಚ್ಚಿ ಅಷ್ಟೆ. ಇದನ್ನ ಸ್ವತಃ ನಾನು ಮತ್ತು ನನ್ನ ಮಗಳಿಗೂ ಕೂಡ ಪ್ರಯೋಗ ಮಾಡಿ ಇದನ್ನ ನಾವು ಹಚ್ಕೊಂಡು ಇದರ ಒಳ್ಳೆಯ ಫಲಿತಾಂಶವನ್ನ ತಗೊಂಡಿದ್ದೇವೆ. ನನಗೂ ಆಗ್ತಿತ್ತು, ಕೈ ಸೆಳೆತ ಬರ್ತಾ ಇತ್ತು, ರಾತ್ರಿ ಹೊತ್ತು ಬರ್ತಾ ಇತ್ತು ನನಗೆ. ನನ್ನ ಮಗಳಿಗೆ ಹಗಲಿಡೀ ಕೈ ಸೆಳೆತ ಇತ್ತು. ಒಂದೇ ದಿವಸ ಹಚ್ಚಿದ್ದಕ್ಕೆ ನಮ್ಮ ಕೈ ಸೆಳೆತ ಹೋಗಿ ಕಂಪ್ಲೀಟ್ ವಾಸಿಯಾಗಿದೆ. ಅತ್ಯಂತ ಸುಲಭವಾಗಿದ್ದು. ನಮ್ಗೆ ಕೆಲವೊಂದು ಬಣ್ಣಗಳು ಇಷ್ಟು ಇಷ್ಟು ಬೇಗ ವಾಸಿ ಆಗುತ್ತಾ ಅಂತ ನಮ್ಗೆ ಅಚ್ಚರಿ ಆಗತ್ತೆ. ಖಂಡಿತವಾಗ್ಲೂ ವಾಸಿ ಆಗತ್ತೆ. ನಾವು ಡಾಕ್ಟರ್ ಹತ್ರ ಹೋದ್ರೆ ಇದಕ್ಕೆ ಎಷ್ಟು ಪೇನ್ ಕಿಲ್ಲರ್ ತಗೋಬೇಕು ಅಥವಾ ಇನ್ನೇನೋ ಸ್ಕ್ಯಾನಿಂಗ್ ಗೀನಿಂಗ್ ಎಲ್ಲ ಮಾಡಿಸ್ಬೇಕು, ಹಲವಾರು ಚಿಕಿತ್ಸೆಗಳನ್ನ ಮಾಡ್ಬೇಕಾಗತ್ತೆ. ಇದನ್ನ ಮಾಡಿ ನೀವು, ನಿಮಗೂ ಒಳ್ಳೆ ಫಲಿತಾಂಶ ಸಿಗುತ್ತೆ. ನನಗೆ ಸಿಕ್ಕಿದೆ, ನನ್ನ ಅನುಭವನ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ತುಂಬಾ ಕೈ ಸೆಳ್ತಾ ಇರೋದನ್ನ ನನಗೆ ಒಂದೇ ದಿವಸ ಹಚ್ಚಿದಾಗ ವಾಸಿಯಾಗಿದೆ. ನೀವು ಇದನ್ನು ಉಪಯೋಗಿಸಿ, ನಿಮ್ಗೆ ಆ ಥರ ಕೈ ಸೆಳೆತ ಬಂದಾಗ ಉಪಯೋಗಿಸಿ, ನಿಮಗೆ ಸಿಕ್ಕ ಫಲಿತಾಂಶವನ್ನು, ನಿಮಗೆ ಸಿಕ್ಕ ಉತ್ತಮವಾದ ಫಲಿತಾಂಶವನ್ನ ಹತ್ತಾರು ಜನರ ಹಂಚಿಕೊಳ್ಳಿ, ಎಲ್ಲರಿಗೂ ಉಪಯೋಗ ಆಗಲಿ ಅಂತ ಕೇಳಿ ನಮಸ್ಕಾರ.